ನಮಸ್ಕಾರ ವೀಕ್ಷಕರೇ, ನಮ್ಮ Cookri ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರೋ ರೆಸಿಪಿ ಬಿಸಿಬೇಳೆಬಾತ್. ನಮ್ಮ Cookri ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends. ಇವತ್ತು ಬಿಸಿಬೇಳೆಬಾತ್ಗೆ ಬೇಕಾದ ಸಾಮಗ್ರಿಗಳನ್ನ ನೋಡೋಣ. ಆಲೂಗೆಡ್ಡೆ ನೀರಿನಲ್ಲಿ ಹೆಚ್ಚಿಟ್ಟು ನೆನೆಸ್ಕೊಂಡಿದ್ದೀನಿ. ಬೀನ್ಸ್, ಕ್ಯಾರೆಟ್, ಕ್ಯಾಪ್ಸಿಕಮ್, ನವಿಲುಕೋಸು, ಟೊಮೆಟೊ, ಮೂರು ಹಣ್ಣಾಗಿರೋ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಸಾಂಬಾರು ಆನಿಯನ್, ಅವರೆಕಾಯಿ ಅವರೆಕಾಯಿನ ಬಳಸ್ಕೊಂಡಿದ್ದೀನಿ. ಹಸಿ ಬಟಾಣಿ ಸಿಕ್ಕೋ ಕಾಲದಲ್ಲಿ ಹಸಿ ಬಟಾಣಿ ಬಳಸ್ಕೋಬೋದು. ಕಡಲೆಕಾಯಿ ಬೀಜ, ಒಣಗಿದ ಕಡಲೆಕಾಯಿ ಬೀಜ ಬಳಸ್ತಾ ಇದ್ದರೆ ಬೇಯಿಸಿ ಬಳಸೋದು ಉತ್ತಮ. ಇಲ್ಲ ಹಸಿ ಕಡಲೆಕಾಯಿ ಸಿಕ್ಕಿದ್ರೆ ಡೈರೆಕ್ಟಾಗಿ ಯೂಸ್ ಮಾಡಿ. ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಬಳಸ್ತಾ ಇದ್ದೀನಿ. ಬೆಲ್ಲ ಬೇಡ ಅನ್ನೋರು ಬಳಸದೇ ಇರಬಹುದು. ಒಂದು ಪಾವು ಬ್ರೋಕನ್ ವೀಟ್ ತೊಗೊಂಡಿದ್ದೀನಿ. ಮತ್ತು ಒಂದು ಪಾವ್ನಲ್ಲಿ ಮುಕ್ಕಾಲು ಮುಕ್ಕಾಲು ಭಾಗದಷ್ಟು ತೊಗರಿಬೇಳೆ ಮತ್ತು ಕಾಲು ಭಾಗದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆ ಹಾಕೋದ್ರಿಂದ ಬಿಸಿಬೇಳೆಬಾತಿನ ರುಚಿ ಚೆನ್ನಾಗಿ ಬರುತ್ತೆ. ಮನೆಯಲ್ಲೇ ಮಾಡಿರೋಂಥ ಬಿಸಿಬೇಳೆಬಾತ್ ಪುಡಿ ಮತ್ತು ಅರ್ಧ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ನಾವು ತೊಗೊಂಡಿರೋಷ್ಟು ಬ್ರೋಕನ್ ವೀಟು ಮತ್ತು ಬೇಳೆಗೆ ಏಳುವರೆ ಪಾವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ನಾನು. ಅದನ್ನು ಬಿಸಿ ಮಾಡೋಕ್ಕಿಟ್ಟು ಕುದಿಸ್ಕೊಂಡಿದ್ದೀನಿ. ಕುದಿದ ಮೇಲೆ ಬೇಳೆ ಎಲ್ಲ ಬೇಯೋದಕ್ಕೆ ಒಂದು ಸ್ಪೂನ್ ಎಣ್ಣೆ ಮತ್ತು ಅರ್ಶಿಣನ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾವು ಬ್ರೋಕನ್ ವೀಟು ಮತ್ತು ಹೆಸರುಬೇಳೆ, ತೊಗರಿಬೇಳೆನ ಹಾಕ್ಕೊಳ್ಳೋಣ. ತರಕಾರಿಗಳನ್ನ ಹಾಕ್ಕೊಳ್ಳೋಣ. ಈಗ ಎಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಅದು ತರಕಾರಿಗಳನ್ನ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸತಿ. ಅವರೆಕಾಯಿ, ಕಡಲೆಕಾಯಿ ಬೀಜ ಬೇಯಿಸಿರೋ ಅಂಥದ್ದು, ಟೊಮೆಟೊ, ಮೂರು ಹಣ್ಣಾಗಿರೋ ಟೊಮೆಟೊ. ಹಣ್ಣಾಗಿರೋ ಟೊಮೆಟೊ ತೊಗೊಂಡ್ರೆ ಜಾಸ್ತಿ ರುಚಿ ಬರುತ್ತೆ ನಿಮಗೆ. ಮತ್ತು ಸಾಂಬಾರು ಆನಿಯನ್, ಸಾಂಬಾರು ಆನಿಯನ್ ಹಾಕಲೇಬೇಕು, ರುಚಿ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಬಾತದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸತಿ. ಈಗ ಹೆಚ್ಚಿಟ್ಕೊಂಡಿರೋ ಆಲೂಗೆಡ್ಡೆ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ ಮತ್ತು ಪುನಃ ಒಂದು ಸತಿ. ಹುಣಸೆಹಣ್ಣು ರಸ ಮತ್ತು ಬೆಲ್ಲ ಅದನ್ನು ಕರಗಿಸಿಟ್ಕೊಂಡಿದ್ದೀನಿ, ಅದನ್ನು ಶೋಧಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಈಗ ಮನೇಲೇ ಮಾಡಿರೋಂಥ ಬಿಸಿಬೇಳೆಬಾತ್ ಪೌಡರ್ ಮತ್ತು ಕೊಬ್ಬರಿ ತುರಿನ ಬಿಸಿಬೇಳೆಬಾತ್ಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿಬೇಳೆಬಾತ್ ಪುಡಿ ಮನೇಲೇ ಮಾಡೋದು ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು. ತುಂಬ ರುಚಿಯಾಗಿ ಬರುತ್ತೆ ಬಿಸಿಬೇಳೆಬಾತು. ರೆಸಿಪಿನ ನೆಕ್ಸ್ಟ್ ವಿಡಿಯೋನಲ್ಲಿ ವೆಯ್ಟ್ ಮಾಡ್ತಾಯಿರಿ. ಬೇಕಿದ್ದವರು ಕಮೆಂಟ್ ಬಾಕ್ಸ್ನಲ್ಲಿ ರಿಕ್ವೆಸ್ಟ್ ಮಾಡ್ಬೋದು.
ಈಗ ಚೆನ್ನಾಗಿ ಬಿಸಿಬೇಳೆಬಾತ್ ಪುಡಿ ನೀರಿನಲ್ಲಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆಗಬೇಕು. ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ ಪುಡಿನ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡೋಣ. ಈಗ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ, ಬ್ರೋಕನ್ ವೀಟ್ ಆಗಿರೋದ್ರಿಂದ ಐದು ವಿಷಲ್ ಮಾಡ್ತಾಯಿದ್ದೀನಿ. ರೈಸ್ ಉಪಯೋಗಿಸೋರು ಮೂರು ಅಥವಾ ನಾಲ್ಕು ವಿಷಲ್ ಮಾಡ್ಕೋಬೋದು. ಈಗ ಐದು ವಿಷಲ್ ಆದಮೇಲೆ ಕುಕ್ಕರ್ನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಹದ, ನೀರು ಬಳಸಿರೋದೆಲ್ಲ ಕರೆಕ್ಟಾಗಿದೆ. ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ ರುಚಿಗೋಸ್ಕರ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾಲ್ಕರಿಂದ ಐದು ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಳಿ ಒಂದು ಪ್ಯಾನ್ಗೆ. ಅದು ಬಿಸಿ ಆಗೋದಕ್ಕೆ ಬಿಡಿ. ಅದು ಬಿಸಿ ಆದಮೇಲೆ ಒಂದು ಸಣ್ಣಗೆ ಹೆಚ್ಚಿರೋಂಥ ಆನಿಯನ್ನ ಹಾಕೊಳ್ಳೋಣ. ಉದ್ದುದ್ದ ಸ್ಲೈಸಸ್ ಥರ ಹೆಚ್ಕೊಳ್ಳಿ. ಅದು ಗೋಲ್ಡನ್ ಬ್ರೌನ್ ಆಗಬೇಕು. ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಬೇಗ ಆಗುತ್ತೆ. ಅದನ್ನು ಫ್ರೈ ಮಾಡೋಕ್ಕೆ ಇಡೋಣ. ಅದು ಫ್ರೈ ಆಗ್ತಾ ಇರಲಿ. ಈಗ ಇನ್ನೊಂದು ಪ್ಯಾನ್ನಲ್ಲಿ ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯೋಕ್ಕಿಡೋಣ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಇಂಗು, ಒಂದು ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಗೋಡಂಬಿ, ಇಷ್ಟ ಇರೋರು ತುಪ್ಪದಲ್ಲಿ ಕರೆದು ಹಾಕ್ಕೋಬೋದು ಗೋಡಂಬಿನ, ಕರ್ಬೇವಿನ ಸೊಪ್ಪು, ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆನ ಬಿಸಿಬೇಳೆಬಾತ್ಗೆ ಮಿಕ್ಸ್ ಮಾಡೋಣ. ಈಗ ಇನ್ನೊಂದು ಕಡೆ ಇಟ್ಟಿದ್ವಲ್ಲ ಆನಿಯನ್ನು, ಅದು ಗೋಲ್ಡನ್ ಬ್ರೌನ್ ಆಗಿದೆ, ಅದನ್ನು ಕೂಡ ಬಿಸಿಬೇಳೆಬಾತ್ಗೆ ಸೇರಿಸ್ಕೊಳ್ಳೋಣ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿಬೇಳೆಬಾತ್ಗೆ. ಬಿಸಿಬೇಳೆಬಾತ್ ರೆಡಿಯಾಗಿದೆ. ಇದನ್ನು ಖಾರ ಬೂಂದಿ ಅಥವಾ ಪೊಟ್ಯಾಟೊ ಚಿಪ್ಸ್ ಜೊತೆ ಸರ್ವ್ ಮಾಡಿ. ಇದನ್ನು ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ದಯವಿಟ್ಟು ತಿಳಿಸಿ. Thank you. Cookery ಚಾನಲ್ನ ಎಸ್ ಎಸ್ ಎಲ್ ಸಿ ಮಾಡಿ, ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್.